ಹಾಯ್, ಹಲೋ, ನಮಸ್ಕಾರ. Welcome back to another vlog. ಬರ್ರಿ, ನಾನು ನಿಮ್ಮ ಪ್ರೀತಿಯ ಉತ್ತರ ಕರ್ನಾಟಕದ ಹುಡುಗ ಬಸಯ್ಯ. ನಾನು ಈಗ ಬ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ನಿನ್ನೆಯ ಬ್ಲಾಗ್ ನಿಮಗೆ ಹೆಂಗೆ ಅನ್ನಿಸ್ತಂತೆ ಪ್ಲೀಸ್ ಕಮೆಂಟ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಥರ ನಾನು ಇವತ್ತು ಇವತ್ತಿನ ಬ್ಲಾಗ್ ನಿಮ್ಗೆ ಹೇಗೆ ಅನ್ನಿಸ್ತೈತಿ ಅಂತ ಹೇಳಿ please like, share and subscribe to my channel ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಥರ ಈ ವಿಡಿಯೋಗೂ ಸಪೋರ್ಟ್ ಮಾಡಿ. ಅದೇ ಥರ ಮತ್ತೊಂದು ಇನ್ನೊಂದು ಚಾನಲನ್ನು ಓಪನ್ ಮಾಡಿದ್ದೇನೆ, ಹಾಕಿದೆ. ಬಟ್ ಆಲ್ರೆಡಿ ವಿಡಿಯೋಸ್ಗಳು ಕೂಡ ಅದರಲ್ಲಿ ಅಪ್ಲೋಡ್ ಆಗ್ತಾ ಇದ್ದಾವೆ. ಪ್ಲೀಸ್ ಅದಕ್ಕೂ ಕೂಡ ಸಪೋರ್ಟ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿರಿ, ಈಗ ನಾನಂತೂ ಫುಲ್ ರೆಡಿಯಾಗಿ ಡ್ಯೂಟಿಗೆ ಹೋಗೋಕೆ ರೆಡಿಯಾಗಿ ನಿಂತೀನಿ. ಡ್ಯೂಟಿಗೆ ಹೋಗ್ಬೇಕಿನ್ನು. ಯಾಕಪ್ಪ ಅಂತಂದರೆ ಈಗ ಏಳುವರೆ ಆಗೈತಿ. ಇನ್ನೊಂದು ಅರ್ಧ ಗಂಟೆಯಲ್ಲಿ ನಾನು ಅಲ್ಲಿರಬೇಕು. ಎಂಟು ಗಂಟೆಗೆ ಡ್ಯೂಟಿ ಸ್ಟಾರ್ಟ್. ಅದಕ್ಕೋಸ್ಕರ ಹೊಂಟೀನಿ ಈಗ. ಬರ್ರಿ, ನಿಮ್ಮ ಪ್ರೀತಿ ನಿಮ್ಮ ಪ್ರೋತ್ಸಾಹ ಇದೇ ಥರ ಇರಲಿ. ಆ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿರಿ. ಹಾಗೆ ನೀವು ಏನಾದರೂ ನಮ್ಮ ವೀಡಿಯೋಸ್ಗಳು ಮತ್ತು ನಮ್ಮ ಶಾರ್ಟ್ ವೀಡಿಯೋಸ್ಗಳನ್ನು ನೋಡಬೇಕು ಅಂತ ಏನಾದರೂ ಇದ್ದರೆ ಪ್ಲೀಸ್ ನಮ್ಮ ಒಂದು ಇನ್ಸ್ಟಾಗ್ರಾಮ್ I ಡಿಯನ್ನು ಫಾಲೋ ಆಗಿ. ಅದೇ ಥರ ಅದನ್ನು ಫಾಲೋ ಅಂದರೆ ಸಾಕು, ನೀವು ಫೇಸ್ಬುಕ್ಕು ಕೂಡ ಡೈರೆಕ್ಟಾಗಿ ನೋಡ್ಬೋದು. ನಾನು ಇನ್ಸ್ಟಾಗ್ರಾಮಲ್ಲಿ ನಾನು ಅಪ್ಲೋಡ್ ಮಾಡಿದ ವೀಡಿಯೋಗಳು ಸಹಿತ ಫೇಸ್ಬುಕ್ಕಲ್ಲೂ ಕೂಡ ಬರುತ್ತೆ. ಎರಡು ಲಿಂಕನ್ನು ನಾನು ನನ್ನ ಚಾನಲಲ್ಲಿಯೂ ಲಿಂಕ್ ಇರುತ್ತೆ, ಮತ್ತು ನಿಮಗೆ ಬೇಕಪ್ಪ ಅಂತಂದರೆ ಡಿಸ್ಕ್ರಿಪ್ಷನಲ್ಲೂ ಕೂಡ ಕೊಡ್ತೀನಿ. ಪ್ಲೀಸ್ ಫಾಲೋ ಹಾಕಿ ಸಪೋರ್ಟ್ ಮಾಡಿರಿ. ಹಾಗೆ ನನ್ನ ಹೆಂಡತಿಯ ಒಂದು ಯೂಟ್ಯೂಬ್ ಚಾನಲ್ ಕೂಡ ಲಿಂಕನ್ನು ನಾನು ಹಾಕಿರ್ತೀನಿ. ಅವಳಿಗೂ ಸಬ್ಸ್ಕ್ರೈಬ್ ಆಗಿರಿ, ಅವಳು ಇನ್ಸ್ಟಾಗ್ರಾಮ್ I ಡಿಗೂ ಫಾಲೋ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೊಬ್ಬರು ನಮ್ಮ ನ್ಯೂ ಯೂಟ್ಯೂಬರು ಹೋದ ವಿಡಿಯೋದಲ್ಲಿ ಹೇಳ್ದಂಗೆ ಅವರ ಒಂದು ಇನ್ಸ್ಟಾಗ್ರಾಮ್ I D ಕೂಡ ಮೆನ್ಷನ್ ಮಾಡಿರ್ತೀನಿ. ಪ್ಲೀಸ್ ಅವರು ಇನ್ಸ್ಟಾಗ್ರಾಮ್ಗೂ ಕೂಡ ಹೋಗಿ ಫಾಲೋ ಆಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬರ್ರಿ, ಈಗ ಡ್ಯೂಟಿಗೆ ಹೋಗ್ಬೇಕು. ಡ್ಯೂಟಿ ಟೈಮ್ ಆಗ್ಯದ. ಇನ್ನು ಜಸ್ಟ್ ಒಂದು thirty minutes tie thirty minute ಅಷ್ಟೇ ಐತಿ, ಹೋಗಬೇಕು. ಹೋಗ್ಬಿಟ್ಟು ಮತ್ತೆ ಇನ್ನು ಸಾಯಂಕಾಲ ಸಿಗ್ಬೇಕು ನಿಮಗೆ. ಅದಕ್ಕೋಸ್ಕರ ಪ್ಲೀಸ್ let's go. ಬರ್ರಿ, ಹೋಗುತ್ತಾ ಹೋಗ್ತಾ ಸಿಗ್ತೀನಂತ. ಬನ್ನಿ.
Two thousand years later.
ಬರ್ರಿ, ನೋಡ್ರಿ ಇಲ್ಲಿ ನಮ್ಮ ಮೇಡಮ್ ಅರದ ಕಸ ಬಿಡೋದು ರೆಡಿ ಆಗ್ಯಾರ ಈಗ. ಯಾಕಪ್ಪ ಅಂತಾರೆ ಪಾಪ ಈಗ ಬಂದಾರ ಊರಿಂದ, ಅದಕ್ಕೋಸ್ಕರ. ಇಲ್ಲಿ ನೋಡ್ರಿ ದಯ ನೀವು ಈಗ ಅಲ್ಲಿ ತಿಕ್ಕ್ಯಾನ ಬಂದ ಇಲ್ಲ ನೋಡ್ರಿ, ಏನು ಮಾಡ್ತೀರಿ ಬರ್ರಿ ನೋಡ್ರಿ. ರೀಲ್ಸ್ ನೋಡ್ಕೊತಾನೆ ಅಂತಾಳ ಬಂದಾಕಿನ. ಏನಿಲ್ರಿ, ಏನು ಕೇಳಂಗಿಲ್ರಿ. ಹ್ಞೂ ಹ್ಞೂ ಬಂದ ರೀಲ್ಸ್.
ಏನ್ ನನ್ ಗಂಡ ನಾಷ್ಟ ತಂದಾನ, ತಿನ್ನೋದೈತಿ ಕುಂದ್ರದೈತಿ ಆರಾಮ್ ಇವತ್ತೊಂದ್ ದಿವ್ಸ.
ಹ್ಞೂ ಹಾಂ ಮತ್ತೇನು ಮಾಡ್ತಿ? ಹಾಂ
ಮತ್ತೇನ್ ಮಾಡ್ಬೇಕು?
ಹ್ಞೂ ನೋಡ್ರಿ ನಮ್ದು ಇವತ್ತಿನ ಔಟ್ಪುಟ್ ಲುಕ್ ಹೆಂಗೈತೆ. ಇದನ್ನ ನನ್ನ ಹೆಂಡತಿ ತೊಗೊಂಬಂದಾಳ ಶರ್ಟ್, ಆಕೆಗೆ ಇಷ್ಟ ಅಂತ ತೊಗೊಂಬಂದಾಳ. ಬಟ್ ಇದು ನನಗೆ ಓಕೆ. ಸ್ವಲ್ಪ ತರು ತೊಗೊಂಬಂದಾಳ, ಉದ್ದನ್ ತೊಳಿನ ತೊಗೊಂಬಂದಿದ್ರೆ ಓಕೆ ಆಗ್ತಿತ್ತು. ಯಾಕಂದ್ರೆ ನಮ್ಗೆ ಸೂಟ್ ಆಗುತ್ತೆ ಏನಿಲ್ಲ ಗೊತ್ತಿಲ್ಲ. ನೋಡ್ರಿ ಕಮೆಂಟ್ ಮಾಡ್ರಿ. ಓಕೆ ಬರ್ರಿ. ಇಲ್ಲಿ ನೋಡ್ರಿ ನೋಡ್ರಿ ನಾಷ್ಟ ಮಾಡುವ ಅಂತಂದ್ರೆ ರೀಲ್ಸ್ ನೋಡ್ಕೊತ ಕುಂತಾಳೆ. ಏನ್ ಮಾಡ್ತೀರಿ ನೋಡ್ರಿ ಇಲ್ಲಿ ಹಂಗೆ ಕಳ್ದ ಕುಂತಾನ ನಾಷ್ಟಕ್ಕೆ ಇವತ್ತು. ಬರ್ರಿ ನಾಷ್ಟ ಮಾಡಿ ಬಡ ಬಡ ನಾಷ್ಟ ಮಾಡ್ತೀನಿ ಈಗ. ಮಾಡಿಕ್ಯಾರ ಸಿಗ್ತೇನೆ ನಿಮ್ಗೆ. ಅಲ್ಲಿವರೆಗೂ ಸ್ಟೇಟ್ ಆಗಿರ್ರಿ. Hey guys, welcome back to another vlog. ನಾನು ನಿಮ್ಮ ಪ್ರೀತಿಯ ಉತ್ತರ ಕರ್ನಾಟಕದ ಹುಡುಗ ಬಸಯ್ಯ. ಬರ್ರಿ ನೋಡ್ರಿ ಇಲ್ಲಿ ನಮ್ಮ ಮೇಡಮ್ ಅವರು ಊರಿಂದ ಬಂದು ಕುಂತಾರ ವಿಡಿಯೋ ನೋಡ್ಕೊಂತ. ನಾವೀಗ ಡ್ಯೂಟಿಗೆ ಹೊಂಟೇವಿ. ಯಾಕಪ್ಪ ಅಂತಂದ್ರೆ ಡ್ಯೂಟಿ ಟೈಮ್ ಆಗೈತಿ. ಬರ್ರಿ ನಾವು ಡ್ಯೂಟಿಗೆ ಹೋಗುನು. ಅವರು ಮನ್ಯಾಗ ರೆಸ್ಟ್ ಮಾಡ್ತಾರೆ. ಈಗ ರೆಸ್ಟ್ ಮಾಡಿದ ಮನೆ ಎಲ್ಲ ನೋಡ್ರಿ ಹಂಗಾರ ಐತಿ. ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ಅವ್ರು ಇನ್ನೂ, ಅದಕ್ಕೋಸ್ಕರ ಬರ್ರಿ ನಾನು ಡ್ಯೂಟಿಗೆ ಹೋಗಿ ಇನ್ನು ಬರೋದೆಲ್ಲ ಇನ್ನು ನೈಟ್ ಆಗ್ತೈತಿ. ಯಾಕಪ್ಪ ಅಂತಂದ್ರೆ ಇವತ್ತು ಸೆಕೆಂಡ್ ಶಿಫ್ಟ್ ಐತಿ ನಂದು. ಸೆಕೆಂಡ್ ಶಿಫ್ಟ್ ಮುಗಿಸ್ಕೊಂಡು ನಾನು ಬರೋದು ಸ್ವಲ್ಪ ಲೇಟೆ. ಅದಕ್ಕೋಸ್ಕರ ಬರೋದು ಲೇಟ್ ಅಂತಂದ್ರೂ ನೈಟ್. ಅದಕ್ಕೆ ನಾನು ಇವತ್ತು ಬರೋದು ಎಷ್ಟೊತ್ತಾಕತ್ತಪ್ಪ ಅಂತಂದ್ರೆ ನೈಟ್ ಹತ್ತುವರೆ ಹನ್ನೊಂದು ಗಂಟೆ ಆಗ್ತೈತಿ. ನೋಡೋಣ ಏನು ನಮ್ಮ ಮೇಡಮ್ ಅವರು ಇವತ್ತು ರೆಡಿ ಆಗ್ಯಾರ ನೋಡ್ರಿ. ಬರ್ರಿ ಏನು ಮೇಡಮ್ ಅವ್ರ ಜಾತ್ರೆಗೆ ಏನೇನು ಮಾಡ್ತಾರೆ ನೋಡಿ ಕೇಳೋಣಂತ.
ಏನ್ ಸಗಣಿನೂ ಮಾಡಿಲ್ಲ.
ಏನು ಸಗಣಿನೂ ಮಾಡಲಿಲ್ಲ ನೋಡ್ರಿ. ನೋಡ್ರಿ ನಮ್ಮ ಮೇಡಮ್ ಅವ್ರು
ಮಕ್ಕೊಳಕ್ ಬಿಡವಲ್ರಿ ಒಂದಿಟ್ಟ. ಬೆನ್ನ ಅಳಕಾತೈತಂತಂದ್ರ ಎದ್ದ್ ಅಡ್ಗಿ ಮಾಡು, ಹಂಗ ಹೊಟ್ಟೆ ಹಸತಂತಾರ. ಅವ ಒಬ್ಬ ಹೊಟ್ಟೆ ಹಸತಂತ ಬರ್ತಾರ, ಇವ್ರ ನೋಡ್ರ ಅಡ್ಗಿ ಮಾಡು ಅಂತಾರ. ಯವ್ವಾ.
ನೋಡ್ರಿ, ಇವ್ರಿಗೆ ಹೊಟ್ಟೆ ಹಸ್ದೈತೆ ಪಾಪ, ಹೆಂಗ ಅಡ್ಡಾಕತ್ತಾರ ಇವ್ರದ್ದು. ನೋಡ್ರಿ ಇವ್ರು.
ಮಕ್ಕ ನೋಡ, ಒಂದ್ ಶಕ್ತಿನಾಗ ಆಗೈತಿ.
ಓಕೆ, ಬಾಯ್. ಬಾಯ್. ಬೇಡ ಅಂತ ಬಾಯ್ ಕೊಡು. ಹ್ಞೂ.
Jai Shri Ram.
Thank you, bye. Hello madam. Hello, ಇವರು ಯಾರು?
ಹೇತ ಮಕ್ಕಳು ಹೆಮ್ಮೆ.
ಇವರು ಯಾವೂರಿಂದ ಬಂದವರು? ಹಿಂಗೆ ಏಕೆ ಆಗಿರುವುದು ಸೊಂಡಿ? ಹಿಂಗೇಕೆ ಆಗಿರುವುದು ಸೊಂಡಿ? ಯಾರು ಕೊಟ್ಟಿರುವರು ನಿನಗೆ?
ಕೊಂಡಿ.
ಇವರು ಯಾರು? ಇವರು ಯಾರು? ನಗುತ್ತಿರುವ ಬಾಲೆ ಯಾರು? ಈ ಬಾಲೆ ಯಾರು? ಯ ಯಾರು ಬಡಿದವರು? ಏ ಬಿಡ ಏ. ಹಂಗೆ ಇದನ್ ಮಾಡಿ, ಹಂಗೆ ಇದನ್ ಮಾಡಿ, ಬಿಡಿಬೇಡ. ನೋಡ್ರಿ ಅಲ್ಲಿ ಇವ್ರ ಜಗಳ ನೋಡ್ರಿ ಇದ. ಏಯ್, ಏನ್ ಮಾ- ನೋಡ್ರಿ ಇವ್ರು ಇಬ್ರು ಜಗಳ ನೋಡ್ರಿ ಇದ. ಏಯ್, ಸೌಂಡ್ ಬರಂಗಿಲ್ಲ. ಸೌಂಡ್ ಬಂತ ಬೀಳ್ತಾವ ಬಡ. ಅದನ್ನ ನೋಡ್ರಿ ಅದ, ಅದ್ರ ಸೊಂಡಿ ನೋಡ್ರಿ, ನೋಡ್ರಿ ಅದ. ಹಾಂ, ನೋಡ್ರಿ. ಹಾಂ, ಹೇಳಪ್ಪ, ಹೇಳ, ಎದ್ದೇಳ ಮೇಲೆ ಹೇಳ.
Jai Shri Ram.
ಏಯ್, ಅಂಗಡಿಗೆ ಬರ್ತೀಯ? ಏನು ತೊಗೊಂಬರ್ತಿ?
ಸಿಗಣಿ.
ಹಾಂ ಹಾಂ.
Ice cream.
ಸಿಗಣಿ ಸಿಗಣಿ ಸಿಗಣಿ.
ಬಾ, ಡ್ಯಾನ್ಸ್ ಮಾಡೋಣ ಅಂದ್ರೆ ಐಸ್ ಕ್ರೀಮ್ ಕೊಡ. ಮತ್ತೆ ಜಗಳ ಚಾಲೂ ಮಾಡ್ಯಾರ ನೋಡ್ರಿ.
Mummy, ನನಗೆ
ಹ್ಮ್ ನೋಡ್ರ ಅವ್ನ ಮಕ ನೋಡ್ರ ಅವಂದ ಹೆಂಗದ ನೋಡ್ರ ಅವ್. ಈಕೆ ನೋಡ್ರಿ, ಅದ ತಲ್ಯಾಕ ಇಟ್ಕೊಂಡು ಹೆಂಗ್ ಕುಂತಾಳ. ಹ್ಮ್ ಹ್ಮ್ ಹೆಂಗ ಇಲ್ಲಿ ಮಾಡಿ ನೋಡುನು. ಹ್ಮ್ ಹ್ಮ್ ಇಲ್ಲಿ ನೋಡ್ರಿ, ಸೆಟ್ಕೊಂಡು ಅಡ್ಗೆ ಮಾಡಾಕತ್ತಾಳ. ಯಾಕಂದ್ರೆ ಆಕಿಗೆ ತಿನ್ನಕ ಏನೋ ಬೇಕಂತ. ನಮ್ಮ ಹುಡುಗಿಗೆ ಏನ್ ಬೇಕು ಅಂತ ಕೇಳಿದ್ರು ಹೇಳವಲ್ತು ಪಾಪು. ಯಾಕೆ ಪಾಪು ಅಳಬೇಡ ಅಂತಂದ್ರೂ ಕೇಳವಲ್ತು. ನೋಡ್ರಿ, ಹಿಂಗೆ ಮಾಡಾಕತ್ತತಿ ಇದು ಸೆಟ್ಕೊಂಡ್ಬಿಟ್ಟೆ. ನೋಡ್ರಿ, ಇದೇ ನೋಡ್ರಿ, ಇದ ಇದನ್ನ ನೀವು ನೋಡಿರ್ಬೇಕಲ್ಲ ನೀವು. ಇದನ್ನ ಇದು ನೀವು ಅಷ್ಟೇ ಯಾಕೆ ಇದನ್ನ ಮಾಡ್ತೀರಿ ಬಿಡ್ರಿ, ಕಷ್ಟ ಪಡಾಕ್ ಹೋಗ್ಬಿಡ್ರಿ. ಯಾಕಪ್ಪ ಅಂತಂದ್ರೆ ಇದ್ರ ಮುಖ ನೋಡ್ಬೇಕಂತಂದ್ರೆ ಅದರ ಚಾನಲ್ ಐತಿ, ಅಲ್ಲಿ ಹೋಗಿ ನೋಡ್ಬಿಡ್ರಿ. ಜಾಸ್ತಿ ಏನು ಬೇಡ. ಹಾಂ, ಅದ ಸಿಗು ಆ ಚಾನಲ್ದಾಗ ಸಿಗುದೇ ಇದು. ಓಕೆ, ಅದು ಯಾವ ಚಾನಲಪ್ಪ ಅಂತಂದ್ರೆ ಕ್ರೇಜಿ ಕ್ವೀನ್ ಕಾವ್ಯ ವಿಲಾಗ್ಸ್. ಇವರ ನೋಡ್ರಿ.
ನಿಮ್ಮ ಅಜ್ಜ ವಿಲಾಸ.
ಹಾ ನೋಡ್ರಿ, ಕಾಣ್ತಿಲ್ರಿ? ನೋಡ್ರಿ, ಇದ ನೋಡ್ರಿ, ಇದ ಪೀಸ್ ಕಟ್ಟರಿ ನೋಡ್ರಿ. ನೋಡ್ರಿ, ಇದು ಹೆಂಗ್ ಸೆಟ್ ಮಾಡ್ತದ ನೋಡ್ರಿ. ಯಾಕಂದ್ರ ಇದಕ್ಕ ಬೇಕಾಗಿರುವಂತ ಐಟಮ್ ಏನಪ್ಪಾ ಅಂತಂದ್ರ ಪಾನಿಪುರಿ, ಪಾನಿಪುರಿ ಅಂತೆ.
ಒಬ್ಬ ತಿನ್ನಾಕ ಹಣ್ಣದಂತ ಬಾಯಿ ತೆಗಿತಿ, ನಾವಿದ್ರ ಅಟ ಬರುದಿಲ್ಲ ಅದ್ ಬಾಯಿ.
ಹೌದೌದೌದಲ್ಲ.
ಒಬ್ಬೊಬ್ಬ ತನ್ ತನ್ ತಿಂತಿರ್ತಾರ.
ಸೆಟ್ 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 ಏನ್ ಮಾಡ್ತೀರಿ ನೋಡ್ರಿ, ಹಿಂಗ್ ಮಾಡ್ತಾ ಇಕ್ಕಿ. ಅದಕ್ಕ ನಿನಗ ತಪ್ಪದ ತಂದು ಕೊಡ್ತೇನಂತ, ಆಯ್ತಾ? ಹ್ಮ್ ಹ್ಮ್ ನೀನು ಹಂಡಿದಂತ ಅದಕ್ಕೆ ಗುಂಡಿದಂತ ಬಾಯಿ ಮಾಡ್ಕೊಂಡ್ ತಿನ್ನಂತೆ.
ಬೇಕಾಗಿಲ್ಲ. ಬೇಕಾಗಿಲ್ಲ ಅಂದ್ರ ನನಗ್ ಬೇಕಾಗಿಲ್ಲ.
ಹ್ಮ್ ಇಲ್ಲ ತಗೊಳ್ಳೆ. ನೋಡ್ರಿ, ನಮ್ಮ ಮುಡಿ ದುಬೈಗೆ ಹೋಗ್ಕಟ್ರಿ ಈಕಿ ದುಬೈ. ನೋಡ್ರಿ, ಯಾಕೆ ಸಿಟ್ಟು? ಯಾಕೆ ಸಿಟ್ಟು ಮಾಡ್ಕೊಂಡ್ರ ಪಾಪ ಹುಡುಗಿ? ರಂಸೋಣಂತ ರಂಬಿಸಿ ಸಿಗ್ತಾನಂತ ನಿಮ್ಗೆ. ಅಲ್ಲಿವರೆಗೂ ಸ್ಟೇಟ್ ಆಗಿರ್ರಿ, ಅಲ್ಲಿವರೆಗೂ ಕಾಯ್ತಾ ಇರಿ, ಅಲ್ಲಿವರೆಗೂ ಕಾಯ್ತಾ ಇರಿ, ಕಾಯ್ತಾ ಇರಿ, ಕಾಯ್ತಾ ಇರಿ.